ನಿನ್ನೆ ನಡೆದ ಘಟನೆ ಬೆಳ್ತಂಗಡಿ ತಾಲೂಕಿನ ಗೋಳಿಯಂಗಡಿ ಪಕ್ಕ ಕಡ್ತ್ಯಾರು ಗ್ರಾಮದಲ್ಲಿ ಕುಕ್ಕೇಡಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ
ಕುಕ್ಕೇಡಿ ಗ್ರಾಮದ ಕಡ್ತ್ಯಾರು
ಕಡ್ತ್ಯಾರು ಎಂಬಲ್ಲಿ ನಡೆದಿರ್ತಕ್ಕಂಥ ಸ್ಫೋಟ, ಸುಡುಮದ್ದು ಸ್ಫೋಟಕವನ್ನು ಸಂಗ್ರಹಿಸಿರುವ ದಾಸ್ತಾನು ಅಂತ ಪತ್ರಿಕೆಗಳು ಕೊಟ್ಟಿರುವಂಥದ್ದು. ಆದರೆ ಅಲ್ಲಿ ಸ್ಫೋಟ ನಡೆದ ಘಟನೆಯನ್ನು ನೋಡಿದರೆ ಸುಮಾರು 200 ಮೀಟರ್ ದೂರಗಳ ದೂರದಲ್ಲಿ ಈ ಛಿದ್ರ ಛಿದ್ರವಾಗಿ ಬಿದ್ದಿರ್ತಕ್ಕಂಥ ಶವಗಳು. ಆ ಸ್ಫೋಟದ ಭೀಕರತೆಯನ್ನು ಕಂಡಾಗ ಅದು ಈ ಸುಡುಮದ್ದಿನ ರೀತಿಯಲ್ಲಿ ಇಲ್ಲ, ಅದೊಂದು ಥರ ಭೀಕರವಾಗಿ ಸ್ಫೋಟಿಸಿರುವುದು ಸಾರ್ವಜನಿಕ ವಲಯದಲ್ಲಿ ಸಂಶಯಕ್ಕೀಡಾಗಿದೆ. ಇದಕ್ಕೋಸ್ಕರ ಅಲ್ಲಿಯ ಪೊಲೀಸ್ ಇಲಾಖೆ ತಾತ್ಕಾಲಿಕವಾಗಿ ತನಿಖೆಯನ್ನು ಮಾಡುವಂಥ ಕೆಲಸ ಮಾಡಿದೆ. ಅಲ್ಲಿಯ ಆರೋಪಿ ಬಶೀರ್ ಅಂತಕ್ಕಂಥವನ ಜಮೀನಿನಲ್ಲಿ ಈ ಸುಡುಮದ್ದು ಘಟಕ ಇರುವಂಥದ್ದು ಅವನು. ಆದರೆ ಮಾಲಕನು, ಜಾಗದ ಮಾಲಕನವನೇ, ಅವನ ಲೈಸೆನ್ಸ್ ಇರುವುದು ಅವನ ಹೆಸರಲ್ಲಿ.
ಮಾಲಕನ
ಆದರೆ ಸಾರ್ವಜನಿಕವಾಗಿ ಗೊಂದಲ ಇರುವಂಥದ್ದು, ಅಷ್ಟು ದೊಡ್ಡ ಪ್ರಮಾಣದ ಸ್ಫೋಟ ಸಂಭವಿಸಲಿಕ್ಕೆ ಕಾರಣ ಏನು ಎನ್ನುವಂಥದ್ದು ಆತಂಕ ಇರುವಂಥದ್ದು. ಅಂತ ಹೇಳಿದರೆ ಸಾಮಾನ್ಯವಾಗಿ ಸುಡುಮದ್ದು ಸ್ಫೋಟ ಆಗಬೇಕಾದ್ರೆ ಸುಮಾರು 15-20 ಮೀಟರ್ಗಳ ವ್ಯಾಪ್ತಿ ಅಷ್ಟು ಮಾತ್ರ ಇರ್ತದೆ ಜಾತ್ರೋತ್ಸವಗಳಲ್ಲಿ. ಆದರೆ ಆ ಸ್ಫೋಟಕಗಳನ್ನು ನೋಡಿದಾಗ ಸುಮಾರು 4 ಕಿಲೋಮೀಟರ್ ದೂರಕ್ಕೆ ಆ ಪ್ರದೇಶದಲ್ಲಿ ಕಂಪನ ಆಗಿದೆ ಅಂತೆ ಅಲ್ಲಿಯ ಜನರುಗಳು ಹೇಳುವಂತೆ. ಇದನ್ನು ಕಂಡಿರ್ತಕ್ಕಂಥ ಅಲ್ಲಿನ ಸಾರ್ವಜನಿಕ ವಲಯಗಳಲ್ಲಿ ತೀವ್ರ ಆತಂಕ ಸೃಷ್ಟಿಯಾಗಿದೆ. ಇದಕ್ಕೆ ಪೂರಕವೆಂಬಂತೆ ಸುಮಾರು ತಿಂಗಳುಗಳ ಹಿಂದೆ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇರ್ಬೋದು, ಕೇರಳದಲ್ಲಿ ನಡೆದಂತಹ ಚರ್ಚಿನಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೀಬೇಕಾದ್ರೆ ಅಲ್ಲಿ ನಡೆದಿರ್ತಕ್ಕಂತಹ ಬ್ಲಾಸ್ಟ್ ಇರ್ಬೋದು, ಇದಕ್ಕೂ ಸಾಮ್ಯತೆ ಒಂದು ರೀತಿಯಲ್ಲಿ ಕಂಡು ಬರ್ತದೆ. ಅಂತ ಹೇಳಿದ್ರೆ ಇಷ್ಟು ತೀವ್ರತೆಯಾಗಿ ಬ್ಲಾಸ್ಟ್ ಆಗಿರುವಂಥದ್ದು ಇದು ಕೇವಲ ಜಾತ್ರೋತ್ಸವಕ್ಕೆ ಮಾಡಿರ್ತಕ್ಕಂಥ ಸುಡುಮದ್ದಿನ ದಾಸ್ತಾನು ಎನ್ನುವ ಬದಲು ಭಾರಿ ಭೀಕರವಾದಂತಹ ಸುಡುಮದ್ದುಗಳನ್ನು ಸಂಗ್ರಹ ಮಾಡುವಂಥ ವ್ಯವಸ್ಥೆ ಇರಬಹುದೇ, ಇದಕ್ಕೇನಾದರೂ ಉಗ್ರಗಾಮಿಗಳ ನಂಟು ಇರಬಹುದು ಎನ್ನುವಂಥ ರೀತಿಯಲ್ಲಿ ಕೂಡ ಒಂದು ರೀತಿ ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ದೃಷ್ಟಿಯಿಂದ ಸಂಬಂಧಪಟ್ಟಂತೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ರಾಷ್ಟ್ರೀಯ ತನಿಖಾ ದಳ ಅಂದರೆ NIAಗೆ ಹಸ್ತಾಂತರಿಸಬೇಕು. ಇದರ ಸೂಕ್ತ ತನಿಖೆ ನಡೆಯಬೇಕು, ಇದರ ಸತ್ಯಾಸತ್ಯತೆಗಳು ಹೊರಗೆ ಬರಬೇಕು. ಇದರ ಮುಖಾಂತರ ಸಾಮಾಜಿಕ ನ್ಯಾಯ ವಲಯದಲ್ಲಿ ಇದಕ್ಕೆ ಸರಿಯಾದಂಥ ಏನು ತನಿಖೆಗಳು ನಡೆದು ಜನಗಳಿಗೆ ಜಾಗೃತಿ ಮೂಡುವಂಥ ರೀತಿಯಲ್ಲಿ ಈ ಥರದ ಎಲ್ಲೆಲ್ಲೆಲ್ಲ ಇದೆ ಸ್ಫೋಟಕಗಳು ಘಟಕಗಳಿದೆ ಅವೆಲ್ಲವನ್ನು ತನಿಖೆ ಮಾಡಬೇಕು. ನಿಗೂಢವಾಗಿ ಯಾವುದೇ ಲೈಸೆನ್ಸ್ ಇಲ್ಲದೆ ನಡೆಸುವಂಥ ಸ್ಫೋಟಕ ದಾಸ್ತಾನುಗಳನ್ನು ಕೂಡ ಪತ್ತೆ ಹಚ್ಚುವಲ್ಲಿ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕು. ಅದಕ್ಕೋಸ್ಕರ ಎಲ್ಲ ಕಡೆಗಳನ್ನು ಸರ್ಚ್ ಮಾಡುವಂಥ ಕೆಲಸ ಆಗಬೇಕು. ಆ ದೃಷ್ಟಿಯಿಂದ ಸೂಕ್ತ ತನಿಖೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹಿಂದೂ ಜಾಗರಣ ವೇದಿಕೆ ಪುತ್ತೂರು ಜಿಲ್ಲೆಯಿಂದ ತೀವ್ರವಾಗಿ ನಾವು ಆಗ್ರಹಿಸ್ತೇವೆ ಮತ್ತು ತನಿಖೆ ನಡೆಸುವಂತೆ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಆ ಕಾರಣದಿಂದಾಗಿ ಇವತ್ತು ನಾವೆಲ್ಲ ಸೇರಿರುವಂಥದ್ದು.
ಬಿದ್ದಿತ್ತು, ಅದರಲ್ಲಿ ಕೂಡ 4 ಜನ ಸತ್ತಿದ್ದಾರೆ.
ಈಗ ಆರೋಪ ಮಾಡೋದಕ್ಕೆ ಒಂದು ಕಾರಣಗಳು ಬೇಕಲ್ವಾ?
ಅದೇ ಹೌದು.
ಸ್ಪಷ್ಟವಾದ ಒಂದು ಕಾರಣಗಳಿದ್ದಾಗ ಆರೋಪಗಳನ್ನ ಮಾಡಬೇಕಾಗತ್ತೆ.
ಈಗ ಅವನಿಗೆ ಲೈಸೆನ್ಸ್ ಇತ್ತು ಅಂತ ಹೇಳೋದನ್ನ ಹೇಳ್ತೀರಿ ನೀವು.
ಇದರಲ್ಲಿ ಅಂತ ಕಾರಣಗಳು ನಮ್ಗೆ ಸಿಗ್ತಾ ಇಲ್ವಲ್ಲ.
ಸಾಮಾನ್ಯವಾಗಿ ನಾವು ಕಂಡುಕೊಂಡಾಗೆ ಅದು ದಾಸ್ತಾನುಗಳ ಪ್ರಕರಣ ತನಿಖೆ.
ಇದು ಅಕ್ರಮ ಅಂತೂ ಅಲ್ಲ ಅಲ್ವಾ?
ಹೌದು, ಇದನ್ನು ಹೌದು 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 ಹೌದು.
ಅಕ್ರಮ ಅಂತೂ ಅಲ್ಲ, ಲೈಸೆನ್ಸ್ ಅಲ್ವಾ?
ಆದರೂ ಇಷ್ಟು ಭೀಕರತೆ ಇನ್ನೊಮ್ಮೆ ಸೃಷ್ಟಿಯಾದಾಗ ಜನರಿಗೆ ಆತಂಕ ಇರೋದು ಸ್ವಾಭಾವಿಕ ಸ್ವಾಭಾವಿಕ.
ಅದು ಸರಿ, ಓಕೆ. ಆ ರೀತಿ ಆಗಬಾರದು ಅನ್ನುವಂಥದ್ದು ಒಂದು.
ಹೌದು ಹೌದು.
ಆದರೆ ಅದು NIA ತನಿಖೆ ಆಗಬೇಕಂತ ಯಾಕೆ ಆಗ್ರಹ ಮಾಡ್ತೀರಿ?
ಅಂತ ಹೇಳಿದ್ರೆ ಒಂದು ವೇಳೆ ಇದನ್ನು ಅಸಡ್ಡೆಯಾಗಿ ತೆಕ್ಕೊಂಡು ಪೊಲೀಸ್ ಇಲಾಖೆ ತೆಕ್ಕೊಂಡು ತನಿಖೆಯನ್ನು ತೀವ್ರಗೊಳಿಸದೇ ಇದ್ದರೆ, ಒಂದು ವೇಳೆ ಆ ನಂಟು ಇದ್ದಿದ್ರೆ ಮತ್ತೆ ಸಹ.
ಅಲ್ಲ, ಇದು ಈಗ ಪೊಲೀಸ್ ಇಲಾಖೆಗಿಂತಲೂ ಹೆಚ್ಚು ಇದರ ತನಿಖೆಯನ್ನ ಬೇರೆ ವಿಂಗ್ ಮಾಡ್ತದೆ.
ಹೌದು.
ಸ್ಫೋಟಕ ಏನೋ ಒಂದು ವಿಂಗ್ ಇದೆ, ಆ ವಿಂಗ್ ಮಾಡ್ತದೆ ಇದನ್ನ. ಅಲ್ಲಿ ಮಾಡಿದ್ರು ನಿಮಗೆ ಸಾಕಾಗುದಿಲ್ವಾ ಅಂತ ಹೇಳುವಂಥದ್ದು ಇರುದು.
ಇಲ್ಲ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಬೇರೆ ಬೇರೆ ಸಂಗತಿಗಳಲ್ಲಿ ಅದನ್ನು ಸ್ಪಷ್ಟ, ಈಗ ಹಿಂದೆ ನಡೆದಂಥ ಪ್ರಕರಣಗಳಿರ್ಬೋದು. ನಾವು ಈ ಹಿಂದೆ ಪ್ರವೀಣ್ ನೆಟ್ಟಾರ್ ಕೊಲೆ ಆದಾಗಲೂ ಯಾವುದೇ ಕೈವಾಡಗಳಿಲ್ಲ ಎನ್ನುವ ರೀತಿಯಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಿತ್ತು. ಅದಾದ ಮೇಲೆ NIA ತನಿಖೆಯಲ್ಲಿ ಸ್ಪಷ್ಟವಾದ ಒಂದು ಚಿತ್ರಣ ಸಿಕ್ಕಿತು. ಇದರ ಹೊರಗಿಂದ ಬೇರೆ ಬೇರೆ ರಾಜ್ಯಗಳಿಂದ ಇದಕ್ಕೆ ತಂಡ ಸೇರಿಕೊಂಡು ಇದರ ಯೋಜನೆಯನ್ನು ಮಾಡಿದೆ ಎನ್ನುವಂಥದ್ದು ತನಿಖೆಯಲ್ಲಿ ಸೂಕ್ತವಾಗಿ ನಮಗೆ ಸಿಕ್ತು. ಆ ಕಾರಣಕ್ಕೋಸ್ಕರ ಒಂದು ವೇಳೆ ಆ ಥರ ಇದ್ದರೆ ತನಿಖೆಯಲ್ಲಿ ಇದು ಸತ್ಯಾಸತ್ಯತೆ ಹೊರಗೆ ಬರುವ.
ಆದರೆ ಈಗಾಗಲೇ ಆರೋಪಿಯನ್ನು ಬಂಧಿಸಿದ್ದಾರೆ.
ಬಂಧಿಸಿದ್ದಾರೆ, ತನಿಖೆಗಳು ಸಲಹೆಯಲ್ಲಿ ನಡೀತಾ ಇದೆ. ಆದರೆ ಇದನ್ನು
ಈಗ ಎಂತ ಜಾಮೀನು ಕೊಟ್ಟಿದ್ದಾರೆ ಅಂತ ಎಂತ ಹೇಳಿ ಬಸ್ಸಿಗೆ ಅಂತ.
ಇಲ್ಲ ಇಲ್ಲ, ಆ ಥರದ್ದೇನು ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಸುಳ್ಯದಲ್ಲಿ ಬಂಧನ ಮಾಡಿ.
ಬಂಧನ ಮಾಡಿದ್ದಾರೆ, ತಪ್ಪಿಸಿಕೊಂಡು ಅದು ಒಂದು ಗೊಂದಲ ಇದೆ. ಈಗಾಗಲೇ ಅವನು ಬಶೀರ್ ಎಂತಕ್ಕಂಥವನು ಆ ಸ್ಥಳೀಯ ಜಾಗದಿಂದ ಬಿಟ್ಟು ಸುಳ್ಯದಲ್ಲಿ ಪರಾರಿ ಆಗುವಾಗ ಅವನನ್ನು ಬಂಧಿಸುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡುವಂಥದ್ದು, ತಪ್ಪಿಸಿಕೊಳ್ಳುವಂಥ ಪರಿಸ್ಥಿತಿ ಏನಿತ್ತು ಎನ್ನುವಂಥದ್ದು ಕೂಡ ಗೊಂದಲ ಇದೆ. ಅವರು ತನಿಖೆ ಮಾಡುವ ಸಾಕಾಗಲಿಕ್ಕಿಲ್ಲ ಎನ್ನುವ ರೀತಿಯಲ್ಲಿ.
ಅಲ್ಲ, ನೀವು ಒಂದು ಹೇಳಬೇಕಾಗುತ್ತೆ, ಏನು ಒಂದ ಪುತ್ತೂರು ಇದು ಸಾರಿ ಪೊಲೀಸ್ ಇಲಾಖೆ ಮೇಲೆ ನಮಗೆ ಆ ತನಿಖೆ ಬಗ್ಗೆ ನಂಬಿಕೆ ಇಲ್ಲ ಅನ್ನುವಂಥದ್ದು ಒಂದು. ಹಾಗಾಗಿ ನಾವು ಇದಕ್ಕೆ ಕೇಳ್ತಾ ಇದ್ದೇವೆ ಅಂತ ಅಲ್ವಾ?
ಹೌದು, ಖಂಡಿತ ಪೊಲೀಸ್ ಇಲಾಖೆ ಅದನ್ನು.
ಪೊಲೀಸ್ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಉಂಟು. ಅದು ನಿಮಗೆ ಮಂಡ್ಯದ ಘಟನೆಯನ್ನು ಅವಲೋಕನ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ. ಅಲ್ಲಿ ಹನುಮ ಧ್ವಜ ಹಾಕಿದಲ್ಲಿ ಈಗ ತೆರವು ಮಾಡಿದ್ದಾರೆ. ಆದ ಕಾರಣ ಈ ತನಿಖೆಯು ಅದು ಅದರ ದಾರಿ ತಪ್ತದೆ. ಅದಕ್ಕಾಗಿ NIA ತನಿಖೆ ಆಗಬೇಕು ಅಷ್ಟೇ.
ಅಲ್ಲ, ಈ ಪ್ರತಿಯೊಂದನ್ನು ನಾವು NIA ತನಿಖೆಗೆ ಆಗ್ರಹಿಸ್ತಾ ಹೋದರೆ.
ಅಲ್ಲ, ಇದರ ಗಂಭೀರತೆ
ಅಲ್ಲ, NIA ಕೂಡ ಇರುವಂತದ್ದು.
ಹಾಂ.
ಅಷ್ಟಿದೆ. ಅಂದ್ರೆ ಅಲ್ಲಿ 3 ಜಿಯೋ ಹೊದ್ದೊಂದು, ಇನ್ನೊಂದು ಬಶೀರ್ ಅವನಿಗೆ ಎಲ್ಲಿಂದ ಅಷ್ಟು ಸ್ಫೋಟಕ ಅಲ್ಲಿ ಸಂಗ್ರಹ ಮಾಡ್ಲಿಕ್ಕೆ ದಾಸ್ತಾನು ಎಲ್ಲಿಂದ ಬಂದಿದೆ ಅನ್ನೋದು ತನಿಖೆ ಆಗಬೇಕು. ಅದರ ಹಿಂದೆ ಯಾರಿದ್ದಾರೆ ಅನ್ನೋದು ಈಗ ಕುಕ್ಕರ್ ಬಾಂಬಿನ ಬ್ಲಾಸ್ಟ್ನ ತನಿಖೆ ಆಗ್ತಾ ಹೋದಾಗ ಅದರ ಮೂಲ ಸಿಗ್ತಾ ಹೋಗಿದೆ. ಹಾಗೆ ಇದರ ತನಿಖೆ NIA ಮಾಡಿದ್ರೆ ಅದು ಎಲ್ಲಿಂದ ಅದರ ಮೂಲ ಸಿಗ್ಬೋದು.